ಮಹಾಪ್ರಭು, ನೀವೇನಿಲ್ಲಿ ಏನು ಹಾಗೆ ನೋಡ್ತಿದ್ದೀರಿ? ಸಬ್ಸ್ಕ್ರೈಬ್ ಬಟನ್ ಕ್ಲಿಕ್ ಮಾಡಿ.
ಹಾಯ್, ಹಲೋ, ನಮಸ್ಕಾರ ಕರ್ನಾಟಕ ಜನತೆಗೆ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ಏನಪ್ಪ ಅಂದರೆ ಒಂದು ಹೊಸ ಟಾಪಿಕ್, ಆಧಾರಲ್ಲಿ ಮೊಬೈಲ್ ನಂಬರ್ ಲಿಂಕ್ ಯಾವ ಥರ ಯಾವುದಿದೆ ಅಂತ ಯಾವ ಥರ ಚೆಕ್ ಮಾಡ್ಕೊಳ್ಳೋದು ಅಂತ. ಫಸ್ಟ್ಗೆ U I D A I ಅಂತ ಸರ್ಚ್ ಮಾಡ್ಕೊಳ್ಳೋಬೇಕು. ಅದರಲ್ಲಿ ಫಸ್ಟ್ ವೆಬ್ಸೈಟ್ ಇದೆಯಲ್ಲ, ಮೈ ಆಧಾರ್ ಅಂತ, ಅದರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಮೈ ಆಧಾರ್ದು ಇಂಟರ್ಫೇಸ್ ಓಪನ್ ಆಗುತ್ತೆ. ಕೆಳಗೆ update Aadhaar, get Aadhaar, Aadhaar service ಎಲ್ಲನೂ ಇದೆ. ಡೌನ್ಲೋಡ್ ಮಾಡ್ಕೊಳ್ಳೋದು ಇದೆ, ಚೆಕ್ ಮಾಡ್ಕೊಳ್ಳೋದು ಇದೆ, ಆಧಾರ್ ಸ್ಟೇಟಸ್ ಚೆಕ್ ಮಾಡ್ಕೊಳ್ಳೋದು ಇದೆ, ಎಲ್ಲನೂ ಇನ್ಫಾರ್ಮೇಷನ್ ಇರುತ್ತೆ. ಸಿಂಪಲ್ಲಾಗಿ ಮೇಲ್ಗಡೆ ಮೈ ಆಧಾರ್ ಅಂತ ಇದೆಯಲ್ಲ, ಅಲ್ಲಿ ಕ್ಲಿಕ್ ಮಾಡಿದ್ರೆ ಈ ಥರ ಓಪನ್ ಆಗುತ್ತೆ. ಇದರಲ್ಲಿ ಚೆಕ್ ಆಧಾರ್ ವ್ಯಾಲಿಡಿಟಿ ಇದರ ಮೇಲೆ ಕ್ಲಿಕ್ ಮಾಡ್ಕೋಬೇಕು. ಆಮೇಲೆ ಆಧಾರ್ ಕಾರ್ಡ್ ನಂಬರ್ ಎಂಟರ್ ಮಾಡಬೇಕು. ಯಾರ್ದು ಮೊಬೈಲ್ ನಂಬರ್ ಚೆಕ್ ಮಾಡ್ಕೋಬೇಕಂತಂದಿದ್ರಲ್ಲ ಆಧಾರ್ ಕಾರ್ಡ್ಗೆ, ಆ ಆಧಾರ್ ಕಾರ್ಡ್ ನಂಬರ್ ಎಂಟರ್ ಮಾಡಬೇಕು. ಕ್ಯಾಪ್ಚರ್ ಎಂಟರ್ ಮಾಡಿ ಪ್ರೊಸೀಡ್ ಕೊಡಿ. ಆಯಿತು. ಆಧಾರ್ ಕಾರ್ಡ್ಗೆ ಯಾವ ನಂಬರ್ ಲಿಂಕ್ ಇದೆ ಮತ್ತು ಎಷ್ಟಿಂದ ಎಷ್ಟು ಏಜ್ವರೆಗೂ ಅವರಿದ್ದಾರೆ, ಲಾಸ್ಟ್ ತ್ರೀ ಡಿಜಿಟ್ ನಂಬರ್ ಅಲ್ಲಿ ಕಾಣಿಸ್ತಾ ಇದೆ. ಈ ನಂಬರ್ ಲಿಂಕ್ ಇರುತ್ತೆ, ಆ ನಂಬರ್ ಯಾರ್ದು ಅಂತ ತಿಳ್ಕೊಂಡು ಅದರಿಂದ ಲಾಗಿನ್ ಆಗ್ಬೋದು. ಡ್ಯಾಶ್ಬೋರ್ಡ್ ಅಂತ ಕ್ಲಿಕ್ ಮಾಡಿದ್ರೆ ಆಧಾರ್ ಕಾರ್ಡ್ದು ಅಫಿಷಿಯಲ್ ವೆಬ್ಸೈಟ್ ಓಪನ್ ಆಗುತ್ತೆ. ಇದರಲ್ಲಿ ಲಾಗಿನ್ ಆಪ್ಷನ್ ಇದೆ. ಆಧಾರ್ ಕಾರ್ಡ್ ನಂಬರ್ ಎಂಟ್ರಿ ಮಾಡಿ ಲಾಗಿನ್ ಆಗ್ಬೋದು.